Vijay Raghavendra ಅವರು ಬಹಳನೇ ಖುಷಿಯಾಗಿದ್ದಾರೆ. ಅದಕ್ಕೆ ಕಾರಣವೂ ಸಹ ಇದೆ. ಏನಪ್ಪಾ ಅಂದ್ರೆ ವಿಜಯ ರಾಘವೇಂದ್ರ ಅಭಿನಯದ ರಿಪ್ಪನ್ ಸ್ವಾಮಿ ಸಿನಿಮಾ ಚೆನ್ನಾಗಿ ಓಡ್ತು, ಒಂದು ತಕ್ಕ ಮಟ್ಟಿಗೆ ರೆಸ್ಪಾನ್ಸ್ ಕೂಡ ಸಿಕ್ತು. ಸಿನಿಮಾ ರಿಲೀಸ್ ಆಗಿ ಈಗಾಗ್ಲೇ ಸುಮಾರೊಂದು 10 ದಿವಸಗಳು ಕಳೆಯುತ್ತಾ ಬಂದಿದೆ. ಎಲ್ಲರ ಒಂದು ಪ್ರೀತಿಗೆ ಪಾತ್ರವಾಗಿದೆ ಒಂದು ಸಿನಿಮಾ ಅಂತಾನೆ ಹೇಳ್ಬೋದು. ಎಲ್ಲ ಕಡೆ ಒಂದು ಒಳ್ಳೆ ಪ್ರದರ್ಶನ, ಒಳ್ಳೆ ರೆಸ್ಪಾನ್ಸ್ ಕೂಡ ಸಿಕ್ಕಿದೆ ವಿಜಯ ರಾಘವೇಂದ್ರ ಅವರ ಅಭಿನಯಕ್ಕೆ. ಮುಖ್ಯವಾಗಿ ಈ ಒಂದು ಸಿನಿಮಾ ನೋಡ್ಬೇಕಾಗಿರೋದು ವಿಜಯ ರಾಘವೇಂದ್ರ ಅವರ ನಟನೆಗೆ. ತುಂಬಾನೇ ಒಂದು ಕಮರ್ಷಿಯಲ್ ಆಗಿ ಮತ್ತೆ ತುಂಬಾನೇ ರಾ ಆಗಿ ಕಾಣಿಸ್ಕೊಂಡಿದ್ದಾರೆ ಈ ಒಂದು ರಿಪ್ಪನ್ ಸ್ವಾಮಿಯಲ್ಲಿ. ಈ ಹಿಂದೆ ಯಾವತ್ತೂ ಕೂಡ ವಿಜಯ ರಾಘವೇಂದ್ರ ಈ ರೀತಿಯ ಒಂದು ಪಾತ್ರವನ್ನ ಮಾಡಿರಲಿಲ್ಲ. ಅಷ್ಟೊಂದು ಡಿಫ್ರೆಂಟ್ ಶೇಡ್ ನಲ್ಲಿ ಮತ್ತೆ ತುಂಬಾನೇ ಒಂದು ಭಯ ಹುಟ್ಟಿಸುವ ರೀತಿಯ ಒಂದು ಕ್ಯಾರೆಕ್ಟರ್ ಅಂತ ಹೇಳ್ಬೋದು. ತುಂಬಾನೇ ಕೋಪದಲ್ಲಿರ್ತಾರೆ ಈ ಒಂದು ಸಿನಿಮಾದಲ್ಲೆಲ್ಲ. ಚಿನ್ನಾರಿ ಮುತ್ತ ಅಂದ್ರೆ ನಗುನಗುತ್ತ ಲವಲವಿಕೆಯಿಂದ ಇರುವಂತಹ ಒಂದು ವಿಜಯ ರಾಘವೇಂದ್ರ ನಾವು ನೋಡಿರ್ತೀವಿ. ಬಟ್ ಇಲ್ಲಿ ಒಂದು ತುಂಬಾನೇ ಕೋಪದಲ್ಲಿರುವಂತಹ ಒಂದು ನಟನೆ ಆಗಿರ್ಬೋದು, ಎಲ್ಲವೂ ಕೂಡ ಸೂಪರ್ ಆಗಿದೆ. ನೋಡಿದಂತ ಎಲ್ಲ ವೀಕ್ಷಕರು ಮೆಚ್ಚುಗೆ ಮಾತನ್ನ ತಿಳಿಸ್ತಾರೆ. ವಿಜಯ ರಾಘವೇಂದ್ರ ಅವರ ಸಿನಿಮಾವನ್ನ ನೋಡಿದಂತ ಮಗ ಶೌರ್ಯಗೂ ಕೂಡ ಬಹಳಷ್ಟು ಖುಷಿ ಇದೆ. ಬಹಳನೇ ತುಂಬಾನೇ ಹ್ಯಾಪಿ ಆಗಿದ್ದಾರೆ ಅಂತ ಹೇಳ್ಬೋದು. ಕಂಪ್ಲೀಟ್ ಕುಟುಂಬ ಸ್ಯಾಟಿಸ್ಫ್ಯಾಕ್ಷನ್ ಇದೆ ವಿಜಯ ರಾಘವೇಂದ್ರ ಸಿನಿಮಾ ನೋಡಿ. ಪರವಾಗಿಲ್ಲ, ಚೆನ್ನಾಗಿ ಮಾಡಿದಾರಲ್ಲ ಅಂತೆಲ್ಲ ಬಹಳಷ್ಟು ಜನ ಕೂಡ ಮಾತನಾಡ್ಕೋತಾ ಇದ್ದಾರೆ.